ಕೇರಳದಲ್ಲಿ ಶಬರಿಮಲೆ ಚಿನ್ನ ಕಳ್ಳತನ ಪ್ರಕರಣ ಕೇರಳ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕರಿಂದ ಗದ್ದಲ. ಸದನದಿಂದ ಹೊರ ನಡೆದು ವಿಪಕ್ಷ ನಾಯಕರು ಪ್ರತಿಭಟನೆ. ದೇವಸ್ವಂ ಸಚಿವ ವಿಎನ್ ವಾಸವನ್ ರಾಜೀನಾಮೆಗೆ ಒತ್ತಾಯ ಮಾಡಲಾಗಿದೆ. ಸಿಎಂ ಕಚೇರಿ ತನಿಖಾ ಅವಧಿ ವಿಸ್ತರಿಸುವುದಕ್ಕೆ ಒತ್ತಡವನ್ನ ಹೇರ್ತಾ ಇದೆ. ಹೈಕೋರ್ಟ್ ರಚಿಸಿದ ಎಸ್ಐಟಿ ಮೇಲೆ ಸರ್ಕಾರ ಒತ್ತಡವನ್ನ ಹೇರಬಾರದು. ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕರಿಂದ ಈ ಥರದೊಂದು ಒತ್ತಾಯ ಇದೀಗ ಕೇಳಿ ಬರ್ತಾ ಇರೋದು. ನೋಡಿ, ಕೇರಳದಲ್ಲಿ ಶಬರಿಮಲೆ ಚಿನ್ನ ಕಳ್ಳತನ ಪ್ರಕರಣ ಇತ್ತಲ್ಲ, ಈ ಪ್ರಕರಣ ಇವತ್ತು ಸುದ್ದಿ ಆಗ್ತಾ ಇದೆ, ಹೆಚ್ಚು ಸದ್ದು ಮಾಡ್ತಾ ಇದೆ. ಕೇರಳ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕರಿಂದ ಈ ವಿಚಾರಕ್ಕೆ ಗದ್ದಲ ಸೃಷ್ಟಿಯಾಗಿರೋದು. ಸದನದಿಂದ ಹೊರ ನಡೆದಿದ್ದಾರೆ ವಿಪಕ್ಷ ನಾಯಕರುಗಳು, ಪ್ರತಿಭಟನೆ ಮಾಡ್ತಾ ಇದ್ರು, ಸದನದಿಂದ ಹೊರಗೆ ನಡೆದಿದ್ದಾರೆ. ದೇವಸ್ವಂ ಸಚಿವ ವಿ ಎನ್ ವಾಸವನ್ ರಾಜೀನಾಮೆಗೆ ಒತ್ತಾಯವನ್ನ ಹೇರಿ ಈ ರೀತಿಯಾಗಿ ಮಾಡಲಾಗಿದೆ. ಸಿಎಂ ಕಚೇರಿ ತನಿಖಾ ಅವಧಿಯನ್ನು ವಿಸ್ತರಿಸೋಕೆ ಒತ್ತಡ ಹೇರ್ತಾ ಇದೆ. ಹೈಕೋರ್ಟ್ ರಚಿಸಿದ ಎಸ್ ಐ ಟಿಗೂ ಕೂಡ ಇವರು ಈ ರೀತಿಯಾಗಿ ಒತ್ತಡ ಹೇರ್ತಾ ಇದ್ದಾರೆ. ಹೀಗೆ ಒತ್ತಡವನ್ನ ಹೇರೋದು ಸರಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕರಿಂದ ಒತ್ತಾಯವನ್ನು ಮಾಡಲಾಗ್ತಾ ಇದೆ.